ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು ಇವತ್ತು ಎಲ್ಲಿಗೆ ಬಂದೀನಿ ಅಂತ, ವಿಜಯಪುರದಿಂದ ನಲವತ್ತು ಕಿಲೋಮೀಟ್ರ್ ಮ್ಯಾಗ ಗೊಳಸಂಗಿ ಗ್ರಾಮ ಇದೆ. ಆ ಗೊಳಸಂಗಿ ಗ್ರಾಮಕ್ಕೆ ಬಂದೀನಿ. ಅಂದರೆ ವಿಜಯಪುರದಿಂದ ನಲವತ್ತು ಕಿಲೋಮೀಟ್ರ್ ಹೈವೇ ಮೇಲೆ ಇದೆ. ಗೊಳಸಂಗಿಯಿಂದ ಬೆಂಗಳೂರು ಒಂದು ಐದುನೂರ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ಹೈವೇ ಮೇಲೆ ಪೂರ ಹೈವೇ ನಂಬರ್ ಫಿಫ್ಟಿ, ಐವತ್ತನೇ ಹೈವೇ ನಂಬರ್ ಮೇಲೆ ಅದು ಊರಿದೆ ಗೊಳಸಂಗಿ. ಇಲ್ಲಿ ಒಬ್ಬ ಅನ್ಎಜುಕೇಟೆಡ್ ಕುಟುಂಬ, ಏನೂ ಕಲ್ತಿಲ್ಲ, ಪತಿ ಪತ್ನಿ ಏನೂ ಕಲ್ತಿಲ್ಲ. ಅವರು ಆರು ಎಕರೆ ಒಂದು ಭೂಮಿಯಲ್ಲಿ ಸಾವಯವ ಕೃಷಿ ಮಾಡಿ ಮಕ್ಕಳನ್ನು ಹುಷಾರ, ಸೊಸೆಯನ್ನು ಹುಷಾರ, ಮಗ ಎಮ್ ಎ ಬಿ ಎಡ್, ಸೊಸಿ ಎಮ್ ಕಾಮ್, ಎಂಥ ಸ್ವರ್ಗದಂತಗಳು ಮನೆ ಕಟ್ಕೊಂಡು ಇಂಥ ನಿಸರ್ಗದೊಳಗೆ ಅವರು ಬದುಕ್ತಾ ಇದ್ದಾರೆ. ಇದನ್ನು ಪೇಪರ್ನಲ್ಲಿ ಓದಿ ಅಮ್ಮವ್ರಿಗೆ, ನೀಲಾಬಾಯಿ ಯಾದವ್ ಏನಿದಾರಲ್ಲ ಅವರಿಗೆ ರಾಜ್ಯ ಪ್ರಶಸ್ತಿ ಬಂದಿದ್ದು ನಾನು ನೋಡಿದೆ ಪೇಪರ್ನಾಗ. ಅದಕ್ಕೆ ಇವರನ್ನು ಭೇಟಿ ಆಗ್ಬೇಕಂತ ಬಂದಿದ್ದೀನಿ ಇವತ್ತು. ನೋಡಿ ಎಂಥ ಮನೆ ಕಟ್ಸಿದ್ದಾರೆ, ಯಲಗೂರೇಶ್ವರ ಪ್ರಸನ್ನ. ನೋಡಿ ಇದು, ಇದಕ್ಕೆ ದ್ವಾರಿಕಾ ದ್ವಾರಿಕಾ ನಿಲಯ ಅಂಥೇಳಿ ಇದಕ್ಕೆ ಹೆಸರು ಇಟ್ಟಿದ್ದಾರೆ. ಭಾಳ ನಿಸರ್ಗದ ಮಡಿಲೊಳಗೆ ಅದಾರ. ಅದಕ್ಕೆ ಇವತ್ತು ಅವ್ರ ಜೊತೆ ಬಂದು ಅವರ ತೋಟವನ್ನು ನೋಡಿ ಅವ್ರು ಏನೇನು ಬೆಳೆದಾರ ಅಂತ ತಮಗೆ ತೋರಿಸಿ ಅವ್ರ ಜೊತೆ ಸಂದರ್ಶನ ಮಾಡಿ ತಮಗೆಲ್ಲ ತೋರಿಸ್ತಾ ಇದ್ದೀನಿ. ಆದಷ್ಟು ಇದನ್ನ ಎಲ್ಲ ಕಡೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿರಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ನಾನು ವಿನಂತಿ ಮಾಡ್ತೀನಿ. ಬನ್ನಿ ಹೋಗೋಣ.
ನಮಸ್ಕಾರ, ನನ್ನ ಹೆಸರು ಅಮೃತ್ ಮಹಾದೇವ್ ಯಾದವ್ ಅಂತೇಳಿ. ನಮ್ಮದು ಗೊಳಸಂಗಿ ಗ್ರಾಮ, ನಿಡಗುಂದಿ ತಾಲೂಕು, ಬಿಜಾಪುರ ಜಿಲ್ಲೆ. ನಾವು ಇಪ್ಪತ್ತು ವರ್ಷದಿಂದ ಏನಪ್ಪ ಅಂತಂದ್ರೆ ದ್ರಾಕ್ಷಿ ಬೆಳೆಯನ್ನು ಬೆಳೆಯಕತ್ತೀವಿ. ಇಪ್ಪತ್ತು ವರ್ಷದಿಂದ ನಾವು ಮೊದಲು ಏನಪ್ಪ ಅಂತಂದ್ರೆ ಜಾಸ್ತಿ ಜಾಸ್ತಿ ಫರ್ಟಿಲೈಸರ್ ಯೂಸ್ ಮಾಡ್ತಾಯಿದ್ದೀವಿ. ಬರ್ಬರ್ತಾ ಏನಪ್ಪ ಅಂತಂದ್ರೆ ಫರ್ಟಿಲೈಸರ್ ಕಡಿಮೆ ಮಾಡಿ ಸಾವಯವ ಏನಪ್ಪ ಅಂತಂದ್ರೆ ಗೊಬ್ಬರಗಳನ್ನು ಜಾಸ್ತಿ ಬಳಸ್ಕೊತ ಬಂದೀವಿ. ಈಗ ನಾವೇನಪ್ಪ ಅಂತಂದ್ರೆ ನೆಲಕ್ಕೆ ಸಂಪೂರ್ಣವಾಗಿ ಎಮ್ಮೆ, ನಮ್ಮ ಎಮ್ಮೆ ಅದಾವೆ, ಆ ಎಮ್ಮೆ ಉಚ್ಚಿ ಆಗಿರ್ಬೋದು, ಮತ್ತು ನಾವು ಎಮ್ಮೆ ಏನಪ್ಪ ಅಂತಂದ್ರೆ ಬಂದಂಥ ಅದು ಗೊಬ್ಬರ ಏನದಲ್ಲ ತಿಪ್ಪೆನ ಗೊಬ್ಬರ, ಅಂಥ ಗೊಬ್ಬರ ಜಾಸ್ತಿ ಬಳಸ್ತೀವಿ. ಮತ್ತು ಸಾವಯವ ರಂಜಕ ಅಂತೇಳಿ ಸಿಗ್ತದೆ, ಅಂಥ ರಂಜಕ ಗೊಬ್ಬರಗಳನ್ನು ಬಳಸ್ತೀವಿ. ಒಟ್ಟಾರೆ ಏನಪ್ಪ ಅಂತಂದ್ರೆ ಈ ಸಲ ನಮಗೆ ಒಂದು ಆರು ಟನ್ ಹನ್ನೆರಡು ನೂರು ಸಸಿ ಅದಾವೆ, ಅದ್ರಾಗ ಒಂದು ಆರು ಟನ್ ಮನುಕ್ ಬರುವಂಥ ನಿರೀಕ್ಷೆ ಒಳಗೆ ಅದೀವಿ. ಹೆಚ್ಚು ಕಡಿಮೆ ಆರು ಟನ್ ಅಂದ್ರೆ ಎರಡು ನೂರು ರೂಪಾಯಿ ರೇಟ್ ಇವತ್ತಿನ ಮಾರ್ಕೆಟಿನ ಪ್ರಕಾರ ಹಿಡಿದ್ರು ಒಂದು ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಅಂದಾಜು ಆಗ್ಬೋದು. ನಾವು ಇದೇ ರೀತಿಯಾಗಿ ಸಾವಯವ ಕಡಿಮೆ ಬ ಸಾವಯವ ಬಳಸಿ ಹೋದ ಸಲ ಮಾಡಿದ್ವಿ. ಅವಾಗ ನಮಗೇನಪ್ಪ ಅಂತಂದ್ರೆ ಇಡೀ ಸೌದಾಕ ಏನಪ್ಪ ಅಂತಂದ್ರೆ ಅತಿ ಹೆಚ್ಚು ಒಂದು ನೂರ ಎಪ್ಪತ್ತಾರು ರೂಪಾಯಿ ಹೈಯೆಸ್ಟ್ ಮಾರ್ಕೆಟ್ ಏನಪ್ಪ ಅಂತಂದ್ರೆ ಕಡಿಮೆ ರೇಟ್ ಇದ್ದಾಗ ನಾವು ಪಡೆದಿದ್ವಿ. ಹಿಂಗಾಗಿ ಏನಪ್ಪ ಅಂತಂದ್ರೆ ದ್ರಾಕ್ಷಿ ಬೆಳೆದ್ರಂತ ಏನಪ್ಪ ಅಂತಂದ್ರೆ ನಮಗೆ ಸಾವಯವ ಬಳಸಿ ಬೆಳ್ಯಾಕತ್ತಿದ್ದು ಭಾಳಷ್ಟು ಏನು ಅನುಕೂಲ ಆಗ್ಯದ. ಮತ್ತು ನಮ್ಮ ಕೃಷಿಯ ವೆಚ್ಚ ಏನಪ್ಪ ಅಂತಂದ್ರೆ ಭಾಳಷ್ಟು ಕಡಿಮೆ ಆಗ್ಯದ. ಯಾಕಂದ್ರೆ ಫರ್ಟಿಲೈಸರ್ ನಾವು ಒಂದು ಏನೋ ತೊಗೊಳಕ್ಕೆ ಹೋದರೂ ಅದ್ರ ರೇಟ್ ಭಾಳಷ್ಟು ಹೆಚ್ಚದಾವು. ಈಗ ಸಾವಯವ ತೆಗೆದುಕೊಳ್ಳೋದ್ರಿಂದ ನಮ್ಮ ಭೂಮಿನೂ ಹಾಳಾಗೋದಿಲ್ಲ, ಮತ್ತು ಏನಪ್ಪ ಅಂತ ನಮ್ಮ ಆರೋಗ್ಯನೂ ಹಾಳಾಗೋದಿಲ್ಲ, ಮತ್ತು ನಮ್ಮ ಗಿಡನೂ ಏನಪ್ಪ ಅಂತಂದ್ರೆ ಫಲವತ್ತಾಗಿರ್ತದೆ, ಅದರ ಉತ್ತಮ ಇಳುವರಿ ಪಡೀಲಿಕ್ಕೆ ಸಹಾಯ ಆಗ್ತದೆ ಅಂತೇಳಿ ಹೇಳ್ಬೋದು. ಈಗ ನಾವು ಯಾವುದೇ ನೋಡಿರಿ, ಈ ಸರ್ಕಾರಿ ಗೊಬ್ಬರಗಳು ಬಳಸೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ಭೂಮಿಯ ಫಲವತ್ತತೆ ಹಾಳಾಗ್ತೈತಿ. ಮತ್ತು ಇದೇ ಏನಪ್ಪ ಅಂತಂದ್ರೆ ಗಿಡದ ರೂಪದಾಗ ಮನುಷ್ಯನ ಶರೀರಕ್ಕೆ ಸೇರಿ ಮನುಷ್ಯನ ಆರೋಗ್ಯನ ಹಾಳಾಗ್ತಿರ್ತೈತಿ. ಆದ್ರೆ ಅದನ್ನೇ ನಾವೇನಪ್ಪ ಅಂತಂದ್ರೆ ಸಾವಯವ ಬಳಸಾಕತ್ತೇವಂದ್ರೆ ಆ ಸಾವಯವದ ಮೂಲಕ ಅದು ಈ ಭೂಮಿಯ ಗುಣಮಟ್ಟನೂ ಕೂಡ ಏನಪ್ಪ ಅಂತಂದ್ರೆ ಹೆಚ್ಚಾಗ್ತೈತಿ. ಅದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಏನಪ್ಪ ಗಿಡದ ಒಂದು ಉತ್ಕೃಷ್ಟವಾದಂಥ ಒಂದು ಫಸಲು ಬಂದು ಅದು ಮನುಷ್ಯನ ತಿನ್ನೋದ್ರಿಂದ ಏನಪ್ಪ ಅಂತಂದ್ರೆ ಆರೋಗ್ಯಕ್ಕೆ ಭಾಳಷ್ಟು ಒಳ್ಳೇದಾಗ್ತದೆ ತಿಳ್ಕಿಸಿಂದ ಹೇಳ್ಬೋದು.
ಈಗ ಇದಕ್ಕೆ ನೀವು ಸ್ಪ್ರೇ ಸರ್, ಇದಕ್ಕೆ ನೀವು ಸ್ಪ್ರೇ ಮಾಡ್ತೀರ, ಏನೇನು ಯೂಸ್ ಮಾಡಿ ಯೂಸ್ ಮಾಡ್ತೀರಿ ಇದಕ್ಕೆ?
ಈಗ ನಾವು ಜೀವಾಮೃತ ಅಂತೇಳಿ ಮಾಡ್ತೇವೆ ರೀ.
ಹ್ಞೂ
ಅದನ್ನೇನಪ್ಪ ಅಂತಂದ್ರೆ ಬೆಲ್ಲ, ಕಡಲೆ ಹಿಟ್ಟು ಅಂಥವು ಇನ್ನೊಂದು ಕೆಲವೊಂದಿಷ್ಟು ಪದಾರ್ಥಗಳನ್ನು ಹಾಕಿ ಅದನ್ನೇನಪ್ಪ ಅಂತಂದ್ರೆ ಒಂದು ವಾರ ನೆನೆ ಇಟ್ಟು ಆಮೇಲೆ ಏನಪ್ಪ ಅಂತಂದ್ರೆ ಸೋಸಿ ಕಿಶಿಂದ ಅದನ್ನು ಏನಪ್ಪ ಅಂತಂದ್ರೆ ಸ್ಪ್ರೇ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಆಕಳದ ಉಚ್ಚಿ ಏನದಲ್ಲ ರೀ, ಸೀದಾ ಹಿಡಿದ ಕೇಸಿಂದ ಅದನ್ನು ಕಡಿಮೆ ಪ್ರಮಾಣದಲ್ಲಿ ಹಾಕಿ ಅದನ್ನು ಏನಪ್ಪ ಅಂತಂದ್ರೆ ನಾವು ಬಳಕೆ ಮಾಡ್ತೀವಿ. ಮತ್ತು ಬಾಗಲಕೋಟೆ ಯೂನಿವರ್ಸಿಟಿ ಒಳಗೆ ಟ್ರೈಕೋಡರ್ಮಾ ಮತ್ತು ಸುಡೋಮೊನಾಸ್ ಅಂತೇಳಿ ಸಿಗ್ತದೆ ರೀ. ಅದನ್ನು ಏನಪ್ಪ ಅಂತಂದ್ರೆ ಅದನ್ನು ನಾವು ತಂದು ಏನಪ್ಪ ಅಂತಂದ್ರೆ ಒಂದು ದಿವಸ ಇಪ್ಪತ್ನಾಲ್ಕು ಗಂಟೆ ಬೆಲ್ಲದೊಳಗೆ ನೆನೆ ಇಟ್ಟು ಆಮೇಲೆ ಏನಪ್ಪ ಅಂತಂದ್ರೆ ಅದ್ರ ಸ್ಪ್ರೇ ರೂಪದಾಗ ಇದಕ್ಕೆ ಸ್ಪ್ರೇ ಮಾಡ್ತೀವಿ. ಮತ್ತು ಆಕಳು ಹಾಲು ಇರ್ತದಲ್ಲ ರೀ, ಅದನ್ನು ಏನಪ್ಪ ಅಂತಂದ್ರೆ ಒಂದು ಎರಡು ಎಮ್ ಎಲ್ ನಂಗೆ ಹಾಕ್ಕೊಂಡು ಸ್ಪ್ರೇ ಮಾಡಿದೆವು ಅಂದ್ರಪ್ಪ ಅಂತಂದ್ರೆ ಇದರ ಇದು ಶೈನಿಂಗ್ ಏನಾಗ್ತದೆ ಹೆಚ್ಚಾಗ್ತದೆ. ಇಂಥವು ಸಾವಯವ ಪದಾರ್ಥಗಳನ್ನು ನಾವು ಬಳಕೆ ಮಾಡ್ತೀವಿ ಅವಾಗ.
ಸರ್, ಈಗ ನೀವು ಜೀವಾಮೃತ ಮಾಡ್ತೀನಿ ಅಂತ ಹೇಳಿದ್ರಿ, ಅದನ್ನು ನೀವು ಯಾವ ರೀತಿಯಲ್ಲಿ ಇದು ಮಾಡ್ತೀರಿ ಸ್ಟಡಿ ಒಳಗೆ?
ಈಗ ಮೊದಲು ನಾವು ಒಂದು ಎರಡು ನೂರು ಲೀಟ್ರ್ ನೀರು ತೊಗೊಂಡು ಅದರಲ್ಲಿ ಏನಪ್ಪ ಅಂತಂದ್ರೆ ಒಂದು ನಾಲ್ಕು ಕೆ ಜಿ ಬೆಲ್ಲ, ಅದಕ್ಕೆ ನಮ್ಮ ಮನ್ಯಾಗ ಮಜ್ಜಿಗೆ ಸಿಗ್ತಾವೆ ರೀ, ಅವು ಮಜ್ಜಿಗೆ ಮತ್ತು ಕಡ್ಲೆ ಹಿಟ್ಟು ಇನ್ನಿತರ ಏನಪ್ಪ ಅಂತಂದ್ರೆ ದವಸ ಧಾನ್ಯಗಳನ್ನು ಏನಪ್ಪ ಅಂತಂದ್ರೆ ಬೇಯಿಸ್ಕೊಂಬಂದು ಅವನ್ನೆಲ್ಲ ಏನಪ್ಪ ಅಂತಂದ್ರೆ ಆ ಬ್ಯಾರಲ್ನಾಗ ಹಾಕಿ ಕಲ ಹಾಕಿ ಕಲಸ್ತೇವೆ ರೀ. ಕಲಸಿ ಅದನ್ನು ದಿವ್ಸಕ್ಕೆ ಒಂದು ಎರಡು ದಿವ್ಸನಂತೆ ಏನಪ್ಪ ಅಂತಂದ್ರೆ ಬೆಳಗ್ಗೆ ಸಾಯಂಕಾಲ ಒಂದು ಸ್ವಲ್ಪ ತಿರುವಿ ಒಂದು ಇಪ್ಪತ್ತೈದು ದಿವ್ಸ ಏನಪ್ಪ ಅಂತಂದ್ರೆ ಅದನ್ನು ಅಲ್ಲೇ ಶೇಖರಣೆ ಮಾಡ್ತೀವಿ. ಅದು ಮಾಡಿದ ನಂತರ ಮುಂದೆ ಏನು ಮಾಡ್ತೀವಿ, ಅದನ್ನು ಮತ್ತೊಂದಿಷ್ಟು ನೀರು ಹಾಕ್ಕೊಂಡು ಅದನ್ನು ಏನಪ್ಪ ಅಂತಂದ್ರೆ ಗಿಡಗಳಿಗೆ ಸ್ಪ್ರೇ ಮಾಡ್ತೀವಿ.
ಹಾಂ. ಎಷ್ಟು ಎಷ್ಟು ಲೀಟ್ರ್ ನೀರು ಹಾಕ್ತೀರಿ?
ಒಂದು ಐದುನೂರು ಲೀಟ್ರ್ ನೀರು ಇವು ನಮ್ಗೆ ಒಟ್ಟು ಹನ್ನೆರಡು ನೂರು ಗಿಡಕ್ಕೆ ಒಂದು ಐದುನೂರು ಲೀಟ್ರ್ ನೀರು ಹೋಗ್ತದೆ.
ಹಾಂ.
ಅದಕ್ಕೆ ಏನಪ್ಪ ಅಂತಂದ್ರೆ ಒಂದು ನೂರು ದೀಡ್ಸೆ ಲೀಟ್ರ್ ಇದನ್ನು ನಾವು ಮಾಡಿರ್ತಕ್ಕಂಥ ಜೀವಾಂತರ ಜೀವಾಮೃತ ಬೆರೆಸಿ ಅದನ್ನು ಸ್ಪ್ರೇ ಮಾಡ್ತೀವಿ.
ಹ್ಞೂ.
ಇನ್ನು ಉಳ್ದಿದ್ದು ಏನಪ್ಪ ಅಂತಂದ್ರೆ ಡ್ರಿಪ್ ಮೂಲಕ ಏನಪ್ಪ ಅಂತಂದ್ರೆ ನಾವು ಸಸಿಗಳಿಗೆ ಏನಪ್ಪ ಅಂತಂದ್ರೆ ಬಿಡ್ತೀವಿ ಅದನ್ನು.
ಎಷ್ಟು ಎಷ್ಟು ದಿವಸ ಬಿಡ್ತೀರಿ?
ಅದನ್ನು ಒಂದು ನಾಲ್ಕು ದಿವ್ಸದ ಅಂತರದಾಗ ಒಂದು ಎರಡು ಸರ್ತಿ ಬಿಡ್ತೀವಿ ರೀ.
ವಾರದಾಗ ನಾಲ್ಕು ದಿವಸ ಅಂತರ ಇಟ್ಟು ಬಿಡ್ತೀರಿ.
ಹಾಂ, ಅಂತರದಾಗ ಒಂದು ಸಲ ಬಿಟ್ಟು ಅಂದ್ರೆ ಒಂದು ಮೂರು ದಿವ್ಸ ನೀರು ಗ್ಯಾಪ್ ಮಾಡಿರ್ತೀವಿ ರೀ, ಹಿಂಗೆ ಬಿಡ್ತೀವಿ ರೀ.
ಹಾಂ.
ತಿಂಗ್ಳದಾಗ ಒಂದು ಎರಡು ಸರ್ತಿ ಮಾಡ್ತೀವಿ ರೀ ಹಿಂಗೆ.
ಹಾಂ. ಈಗ ನೀವು ಕಾಯಿ ಎಲ್ಲಿ ಕಟಾವು ಎಷ್ಟು ದಿವ್ಸ ಮಾಡ ಎಷ್ಟು ದಿವ್ಸಕ್ಕೆ ಮಾಡ್ತೀರಿ?
ಈ ಕಾಯಿ ಈಗ ತೊಂಬತ್ತೈದು ದಿವ್ಸ ಆಗಿದೆ ರೀ ಇದು ಕಾಯಿಗೆ.
ಹ್ಞೂ.
ಇದು ಒಂದು ನೂರ ಮೂವತ್ತು ದಿವ್ಸಕ್ಕೆ ನಾವು ಕಟಾವು ಮಾಡ್ತೇವೆ ರೀ.
ಒಂದು ನೂರ ಮೂವತ್ತೈದು ದಿವಸ ಕಟಾವು ಮಾಡ್ತೀರಿ.
ಹಾಂ, ಕಟಾವು ಮಾಡ್ತೇವೆ ರೀ. ಕಟಾವು ಮಾಡಿ ಇದನ್ನೇನಪ್ಪ ಅಂತಂದ್ರೆ ನಾವು ಮಾರ್ಕೆಟ್ ಮಾಡೋದಿಲ್ಲ ರೀ, ಸೀದಾ ಮಣುಕಿಗೆ ನಮ್ಮ ಶೆಡ್ ಅದಾವು, ಅಲ್ಲಿ ಏನಪ್ಪ ಅಂತಂದ್ರೆ ಮಣುಕ್ ಮಾಡ್ತೇವೆ ರೀ. ಮಣುಕ್ ಮಾಡಿ ನೆಟ್ಟಿಂಗ್ ಮಿಷನ್ ಹಾಕೊಂಡು ಹೋಗಿ ಸೀದಾ ನಾವು ತಾಸ್ಗಾವ್ಕೆ ಏನಪ್ಪ ಅಂತಂದ್ರೆ ಇದನ್ನು ಸವಾಲಿಗೆ ಕಳಿಸ್ತೇವೆ ರೀ ತಾಸ್ಗಾವ್.
ಹಾಂ. ತಾಸ್ಗಾಂವ್ಕೆ ನನ್ನ ಅವ್ರು ತೊಗೊಂಡು ಹೋಗ್ತಾರೆ, ನೀವು ಬರ್ತೀರಿ?
ಇಲ್ರಿ, ಅವರು ಬಂದು ಅವ್ರ ಗಾಡಿ ಇರ್ತಾವೆ ರೀ, ಅವ್ರ ಗಾಡಿಗಳು ತೊಗೊಂಡೋಗಿ ನಮ್ಮ ಕಡೆ ಬಾಡಿ ವಸೂಲು ಮಾಡ್ಕೋತಾರೆ ಅಷ್ಟು.
ನಿಮ್ಮ ಕೈಲಿಂದ ಬಾಡಿಗೆ ತೊಗೋತಾರೆ ಅಥವಾ ಅವ್ರು ಬಂದು ಒಯ್ತಾರೆ ರೀ?
ಹಾಂ, ಬಾಡಿ ಅವ್ರು ಒಯ್ತಾರೆ.
ನಿಲಾವ್ ಅಂತಲೇ ಅಲ್ಲೇ ತಾಸ್ಗಾಂವ್ದಾಗ ಆಗತ್ತೆ ರೀ.
ಹಾಂ, ಅಲ್ಲೇ ತಾಸ್ಗಾವ್ದಾಗ ಮಾಡ್ತಾರೆ.
ಹೌದು ರೀ. ಮತ್ತು ಇನ್ನೊಂದು ರೀ, ಈಗ ಈಗ ನೀವು ಕಟಾವು ಮಾಡ್ತೀರಿ ಅಂತ ಹೇಳಿದ್ರಿ, ಕಟಾವು ನಾ ಮಾಡಿದ ನಂತರ ಎಫೆಕ್ಟ್ ಏನಾಗಲ್ಲೇನು ರೀ?
ಹ್ಞೂ
ಗಿಡಕ್ಕೆ ನಂಜು ಆಗ್ತಾವೆ ಅಂತ ಹೇಳ್ತಾರೆ.
ಇಲ್ರಿ, ಕಟಾವು ಆಗಿಂದ ಮುಂದೆ ಏನಪ್ಪ ಅಂತಂದ್ರೆ ನಾವು ಇಫೆಕ್ಟ್ ಅಂದ್ರೆ ಒಂದು ಎರಡು ತಿಂಗಳು ತಿಂಗಳು ದೀಡ್ ತಿಂಗಳು ನಾವು ರೆಸ್ಟ್ ಮಾಡಕ್ಕೆ ಬಿಡ್ತೀವಿ ರೀ ಗಿಡಕ್ಕೆ.
ಹ್ಞೂ.
ಅದು ನೀರು ಅಷ್ಟೇ ಬಿಟ್ಟು ರೆಸ್ಟ್ ಇದು ಮಾಡ್ತಾರೆ. ಅದು ಕಟಾವು ಮಾಡಿದ್ರೆ ನಂಜು ಗಿಂಜು ಏನು ಆಗೋದಿಲ್ಲ ರೀ, ಅದೇನದು ನಿಯಮ ಮತ್ತು ಹಿಂಗೆ.
ನಂಜಾಗಲ್ಲ ರೀ. ಸರ್, ಈಗ ನೀವು ಕಾಯಿ ತಕೊಂಡ್ರಿ, ಈಗ ಕಾಯಿ ತೆಗೆದ ನಂತರ ಇದು ನೀವು ವಾಪಸ್ ಕಾಯಿ ಹಿಡಿಬೇಕು ರೀ.
ಹ್ಞೂ ಹ್ಞೂ
ವಾಪಸ್ ಕಾಯಿ ಹಿಡಿಯುವ ನಂತರ ನೀವು ಇದನ್ನು ಇದೇ ತ ತಪ್ಪಲ ಮ್ಯಾಗ ಕಾಯಿ ಹಿಡಿತೀರಿ ಏನು ವಾಪಸ್ ಹೆಂಗೆ ಮಾಡ್ತೀರಿ ಇದು?
ಇಲ್ರಿ, ಅವಾಗ ನಾವೇನು ಮಾಡ್ತೇವೆ ರೀ, ಕಾಯಿ ತೆಗೆದ ನಂತರ ಈ ಗಿಡಕ್ಕೆ ಒಂದು ತಿಂಗಳ ದೀಡ್ ತಿಂಗಳ ರೆಸ್ಟ್ ಬಿಡ್ತೀವಿ ರೀ. ಅದು ಗಿಡ ಸ್ವಲ್ಪ ಯಾಕಂದ್ರೆ ಭಾಳ ಲೋಡ್ ತೊಗೊಂಡಿರ್ತಾರೆ ಗಿಡ.
ಹ್ಞೂ.
ರೆಸ್ಟ್ ಬಿಟ್ಟ ನಂತರ ಮುಂದೆ ಏನು ಮಾಡ್ತೇವೆ ರೀ, ಚಾಟ್ನಿ ಮಾಡೋದು ಒಂದು ವಾರ ಮುಂಚೆ ತನಕ ಮತ್ತು ಅದಕ್ಕೆ ತಿಪ್ಪಿ ಗೊಬ್ಬರ ಮತ್ತು ಈ ಜೀವಾಮೃತ ಮತ್ತು ಇವು ಎಮ್ಮೆ ಆಕಳದ ಉಚ್ಚಿ ಎಲ್ಲ ಬಿಟ್ಟು ಆದ್ಮೇಲೆ ದಬಾಶ್ ನೀರು ಬಿಡ್ತೇವೆ.
ಹ್ಞೂ.
ನೀರು ಬಿಟ್ಟು ಇದನ್ನು ಇಲ್ಲಿಗೆ ಕಟ್ ಮಾಡ್ಕೋತೇವೆ ನಾವು ಇಲ್ಲಿ.
ಇಲ್ಲಿ ಕಟ್ ಮಾಡ್ಕೊಂಡ ನಂತರ ಮುಂದೆ ನಮ್ಗೆ ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಮತ್ತೆ ಇಲ್ಲಿ ಒಡೆದು ಬರ್ತದೆ ಅದ್ರಿ. ಇಲ್ಲಿ ಒಂದೊಂದು ಬರಲ್ಲ ರೀ, ಈ ಜಾಗಕ್ಕೆ ನಾಲ್ಕು ನಾಲ್ಕು ಐದೈದು ಹಿಂಗೆ ಒಡೆದು ಬರ್ತಾವೆ ರೀ.
ಹ್ಞೂ. ನಾಲ್ಕು ನಾಲ್ಕು ಐದು ಅರವತ್ತು.
ಹಾಂ, ಒಂದು ಒಡೆದು ಬರ್ತಾವೆ ರೀ. ಒಡೆದು ಬಂದ್ಮ್ಯಾಗ ನಾವು ಮಾಡ್ತೇವೆ ರೀ, ಮತ್ತೆ ಇದ್ರಾಗ ಕಿಲಿಸ್ ತೆಗೆದಂತೇಳಿ ಮಾಡ್ತೇವೆ ರೀ.
ಹ್ಞೂ
ಅದನ್ನ ಏನಪ್ಪ ಅಂತಂದ್ರೆ ಇಲ್ಲಿ ನಮ್ಗೆ ಎಷ್ಟು ಚಲೋದು ಯಾವ್ದದ ಅದ್ರಾಗ ಅದನ್ನು ಇಟ್ಕೊಂಡು ಉಳ್ಕಿದ್ದು ಏನು ಮಾಡ್ತೇವಪ್ಪ ಅಂದ್ರೆ ಒಟ್ಟು ಸವ್ರಿ ಬಿಡ್ತೇವೆ ರೀ.
ಹ್ಞೂ
ಸವ್ರಿ ಮತ್ತು ಮುಂದೆ ಏನಪ್ಪ ಅಂತಂದ್ರೆ ಇದನ್ನು ನಾವು ಐದಕ್ಕೊಂದು ಸ್ಟಾಪ್ ಮಾಡ್ಕೋತೇವೆ ರೀ.
ಹ್ಞೂ
ಐದಕ್ಕೆ ಸ್ಟಾಪ್ ಮಾಡ್ಕೊಂಡ ನಂತರ ಮತ್ತೆ ಇಲ್ಲಿ ಒಡೆದು ಬರ್ತಾವೆ, ಏಳಕ್ಕೊಂದು ಸ್ಟಾಪ್ ಮಾಡ್ಕೋತೇವೆ ರೀ. ಏಳಕ್ಕೆ ಸ್ಟಾಪ್ ಮಾಡ್ಕೊಂಡು ಮುಗಿದ್ರಾಗ ಇದು ಪರಿಪೂರ್ಣವಾಗಿ ಕಡ್ಡಿ ರೆಡಿ ಆಗ್ತಾವೆ ರೀ. ಸಾಕಷ್ಟು ಪಂಗ್ಲ ಮಗ್ಲು ಬಂದಿರ್ತಾವೆ, ಅವನ್ನೆಲ್ಲ ನಾವು ಕಳೆ ಮೂಲಕ ತೆಗೆದು ಹಾಕ್ಬಿಡ್ತೀವಿ.
ಹ್ಞೂ. ಈಗ ನೀವು ಯಾವುದು ಕಟಾವು ಕಾಯಿ ತೆಗೆದ ಬಳಿಕ ರೀ, ಈಗ ಒಳಗೊಬ್ರು ಏನು ಮಾಡ್ತಾರೆ, ಸ್ಪ್ರೇ ಮಾಡ್ತಾರೆ, ಗಿಡಕ್ಕೆ ನಂಜಾಗಿರ್ತೈತಿ, ಎಫೆಕ್ಟ್ ಆಗಿರ್ತೈತಿ ರೀ, ಇದನ್ನು ಮಾಡ್ತಾರೆ.
ಹ್ಞೂ ಹಾಂ ಹ್ಞೂ
ಅದಕ್ಕೆ ನೀವೇನು ಮಾಡಲ್ಲ ರೀ?
ಏನೂ ಮಾಡಲ್ಲ ರೀ. ಯಾಕಂದ್ರೆ ಹೆಚ್ಚು ಕಡಿಮೆ ಇದು ನಾವು ಹೆಚ್ಚು ಕಡಿಮೆ ಸಾವಯವ ಇದ್ರ ಮ್ಯಾಗ ಜಾಸ್ತಿ ಬಳಸಿರೋದ್ರಿಂದ, ಹಾಂ ಸಾವಯವ ಮಾಡಿರೋದ್ರಿಂದ ಇದಕ್ಕೆ ಭಾಳಷ್ಟು ನಂಜು ಗಿಂಜು ಆಗುವಂಥದ್ದು ಏನು ಅಂಥ ಎಫೆಕ್ಟ್ ಆಗುವಂಥದ್ದು ಏನು ನಮಗೇನು ಕಂಡು ಬಂದಿಲ್ಲ ರೀ.
ಸಾವಯವ.
ಹಂಗೆ ಆಗೋದೂ ಇಲ್ಲ.
ಮತ್ತೊಮ್ಮೆ ಜೀವಾಮೃತ ಇದು ಎಲ್ಲ ಕಾಯಿ ತಕೊಂಡು ತಪ್ಪ ಕಟಾವು ಆದ ನಂತರ ಆದ ಬಳಿಕ ಜ
ಹ್ಞೂ ರೀ, ಒಂದು ಹದಿನೈದು ದಿವ್ಸದ ನೋಡಿ ಗ್ಯಾಪ್ನ್ಯಾಗ ಒಂದು ಸ್ವಲ್ಪ ಬಿಡ್ತೀವಿ ರೀ. ಜೀವಾಮೃತ ಆಗಿರ್ಬೋದು, ಇವು ಆಕಳು ಉಚ್ಚಿ ಆಗಿರ್ಬೋದು, ಇಂಥವೆಲ್ಲ ಬಿಡ್ತೀವಿ ರೀ ನೋಡು.
ಜ ಹೌದು. ಇವೆಲ್ಲ ಕಾಯಿ ತಕೊಂಡು ಎಲ್ಲ ಮಾಡಿದ ಬಳಿಕ ನೀವು ತೆಗ್ತಿದ್ದು ಏನು ಮಾಡ್ತೀರ? ಅದಕ್ಕೆ ನಾವು ಬಡ್ಡ್ಯಾಗ ನೆಲ ಗ್ರಿಪ್ ಮಾಡ್ತಾರೆ, ಇದನ್ನು ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ ರೀ, ಅದು ಕಸ ಅದು ತೆಗಿತೇವೆ ರೀ. ಕಸ ಅದು ತೆಗೆದ ಕಿಶಿಂದ ತಿಪ್ಪಿ ಗೊಬ್ಬರ ಹಾಕಿ ನಡಬರ್ಕ ಬ ಇದು ಮಡಿಕೆ ಹೊಡೆದ ಕಿಶಿಂದ ಹರಿ ಕಿಶಿಂದ ಮತ್ತೆ ಹೊಳ್ಳಿ ಬೋದಿ ಏರಿಸಿ ಬಿಡ್ತೇವೆ ರೀ.
ಹೇಳ್ಬೋದು ರೀ
ಹಾಂ, ಬೋದಿ ಏರಿಸಿ ಬಿಟ್ಟೇವು ಅಂದ್ರೆ ರೀ ಅದು ಎಷ್ಟು ಬೋದ ದಪ್ಪಕ್ಕದ ಅಷ್ಟು ಏನಪ್ಪ ಅಂತಂದ್ರೆ ಅದು ಬೇರು ಹೊಸ ಬೇರುಗಳು ಬಿಡಲಿಕ್ಕೆ ಅವಕಾಶ ಆಗ್ತದೆ ರೀ.
ಅವಕಾಶ. ಹಾಂ ಸರ್.
ಇವು ಬಾಳೆ ಗಿಡ ರೀ, ಇವು ಇವಕ್ಕಂತರೂ ನಾವು ಸಂಪೂರ್ಣವಾಗಿ ಏನಪ್ಪ ಅಂತಂದ್ರೆ ಸಾವಯವ ವಿಧಾನದೊಳಗೆ ಬೆಳಿತೀವಿ ರೀ. ಯಾಕಂದ್ರೆ ಇದಕ್ಕೆ ನಾವು ಹೆಚ್ಚು ಹೆಚ್ಚಾಕೋದು ತಿಪ್ಪಿ ಗೊಬ್ಬರನ ಹೆಚ್ಚು ಹಾಕ್ತೇವೆ ರೀ ಇದಕ್ಕೆ.
ಹಾಂ.
ಅದಕ್ಕೆ ಒಂದು ಕಡೆ ಹಿರಿಯರು ಹೇಳ್ತಾರೆ ರೀ, ಊರಾಗ ಮೆರಿಬೇಕಾದ್ರೆ ಬಾಳೆ ಗಿಡಕ್ಕೆ ಏನಪ್ಪ ಅಂದ್ರೆ ಫುಲ್ ನೀರು ಇರ್ಬೇಕಂತ ಹೇಳಿ ಕಿಶಿಂದ ಹೇಳ್ತಾರೆ. ಅದಕ್ಕೆ ಅದು ಬಾಳೆ ಗಿಡ ಹೇಳ್ತದತ್ರಿ, ನೀ ನನ್ನ ನೀರಾಗ ನಿಂದ್ರಿಸು, ನಾನು ನಿನ್ನ ಊರಾಗ ನಿಂದ್ರಿಸ್ತೀನಿ ಅಂತ ಹೇಳ್ತದತ್ರಿ.
ಊರಾಗ
ಹಿಂಗಾಗಿ ಏನಪ್ಪ ಅಂತಂದ್ರೆ ನಾವು ಈ ಬಾಳೆ ಗಿಡಕ್ಕೆ ಯಾವುದೇ ಥರನಾದಂಥದ್ದು ಒಂದು ಒಂದು ಪ್ರಮಾ ಒಂದು ಪರ್ಸೆಂಟನ್ನು ಇದಕ್ಕೆ ನಾವು ಸರ್ಕಾರಿ ಗೊಬ್ಬರಗಳನ್ನು ಬಳಸುವುದಿಲ್ಲ. ಹೀಗಾಗಿ ನಾವು ಇದು ಬಾಳೆ ಗಿಡ ಮತ್ತೆ ಮೂರು ವರ್ಷದ ಫಲ ಅದ ರೀ ಇದು. ಮೂರು ವರ್ಷದ ಫಲ ಇದ್ರೂ ಇನ್ನೂ ಏನಪ್ಪ ಅಂತಂದ್ರೆ ಈ ನಮೂನಿ ಗೊನೆಗಳನ್ನು ಬಿಡಾಕತ್ತೈತಿ.
ಮೂರು
ಅದಕ್ಕೆ ಮುಖ್ಯ ಕಾರಣ ಅಂದ್ರೆ ನಾವು ಸಾವಯವ ಬಳಸಿರೋದು ಮತ್ತು ನೀರಿನ ಪ್ರಮಾಣ ಹೆಚ್ಚು ಬಿಟ್ಟಿರೋದು.
ಸಾವಿರ. ಇದಕ್ಕೂ ಏನು ಸ್ಪ್ರೇ ಅದು ಮಾಡ್ತೀರಿ ನೀವು?
ಇದಕ್ಕೆ ಸ್ಪ್ರೇ ಏನು ಮಾಡಲ್ಲ ರೀ ಅದಕ್ಕೆ. ಇದಕ್ಕೆ ಅದು ಬ ಸಾವಯವದು ಬನಾನಾ ಸ್ಪೆಷಲ್ ಅಂತೇಳಿ ಒಂದು ಸಾವಯವ ಇದು ಕೆಮ್ ಇದು ಬರ್ತದೆ ರೀ ಅದು ಲಿಕ್ವಿಡ್.
ಸ್ಪ್ರೇ ಎಲ್ಲ ಕೆ ಲಿಕ್ವಿಡ್
ಅದನ್ನೇ ಒಂದು ಐದು ಎಮ್ ಎಲ್ ಏನಪ್ಪ ಅಂತಂದ್ರೆ ಹಾಕಿ ಸ್ಪ್ರೇ ಮಾಡ್ತೇವೆ. ಅದನ್ನ ಬಿಟ್ಟರೆ ಇದಕ್ಕೇನು ಯಾವ ಸ್ಪ್ರೇ ಮಾಡೋದಿಲ್ಲ.
ಯಾವುದೂ ಸ್ಪ್ರೇ ಮಾಡಲ್ಲ. ಮತ್ತು ಇದಕ್ಕೇನು ಅಗತಿ ಅದು ಏನು ಇದು ಮಾಡ್ತಾರೆ ನಾವು
ಹಾಂ, ಅಗತಿ ಮಾಡ್ತೇವೆ ರೀ. ವರ್ಷದಾಗ ಒಂದು ಸಲ ಏನಪ್ಪ ಅಂತಂದ್ರೆ ಅಗತಿ ಮಾಡ್ತೇವೆ ರೀ. ಅಗತಿ ಮಾಡಿ ಬೋದ್ ಏರಿಸ್ಕಿಸಿಂದ ಇದು ಮಾಡ್ತೇವೆ ರೀ.
ವರ್ಷದಾಗ ಒಂದು ಸಲ
ಮತ್ತು ಅವಾಗ ಅವಾಗ ಇವು ಬಚ್ಚಿಗಳು ಏನು ಸೈಡ್ ಬರ್ತಾವಲ್ಲ ರೀ, ಬಚ್ಚಿಗಳನ್ನ ಏನಪ್ಪ ಅಂತಂದ್ರೆ ಸ್ವಚ್ಛ ಮಾಡ್ಕೊತ ಹೋಗ್ತೇವೆ ರೀ. ಸಣ್ಣ ಸಣ್ಣ ಬಚ್ಚಿಗಳು ಇರ್ತಾವೆ ಅಂದ್ರೆ ಒಂದು ಬಡ್ಡಿಗೆ ಮೂರು ನಾಲ್ಕು ಮೂರು ನಾಲ್ಕು ಹಿಂಗೆ ಇಟ್ಕೊಂಡು ಹೋಗ್ತೇವೆ ರೀ.
ಸ್ವಚ್ಛ ಮಾಡಿ. ಈಗ ಇದು ಹಾಂ, ಇದು ಈಗ ನೀವು ಬ ಬನಾನ ಗಿಡದ್ದು ಇದು ಕಾಯಿ ಇದನ್ನು ಬತ್ರಿ, ಬಾಳೆ ಗಿಡದ್ದು ರೀ.
ಹ್ಞೂ
ಇದು ದೊಡ್ಡ ಗಿಡದ ನೀವು ತೆಗೆದು ಬಿಡ್ತೀರಿ, ಇದರಿಂದನೇ ಮತ್ತೆ ವಾಪಸ್ ಕಾಯಿ ಹಿಡಿತೀರಿ
ಇಲ್ರಿ, ನಾವು ಇದನ್ನ ಮಾಡ್ತೇವೆ. ಈ ದಿಂಡು ಏನಪ್ಪ ಅಂತಂದ್ರೆ ತೆಗೆದು ಬಿಡ್ತೇವೆ ರೀ ಬಡ್ಡಿ ದರ್ಶಲೆ. ತೆಗೆದ ಇದನ್ನ ಏನು ಮಾಡ್ತೇವೆ ರೀ, ಓದು ನಾವು ತುಂಡು ತುಂಡು ಮಾಡ್ತೇವೆ ರೀ.
ಬಡ್ಡಿ ವರ್ಷ.
ಒಂದು ಗಿಡದಾಗ ಐದಾರು ತುಂಡು ಮಾಡಿ ತಿಪ್ಪೆ ಒಗಿತೇವೆ ರೀ ಇದನ್ನು.
ತಿಪ್ಪೆ ಹೋಗೋದ್ರಿಂದ ಇದ್ರ ಕೂಡ ಅದು ನಮ್ದೇನು ಎಮ್ಮಿದು ಸೆಗಣಿ ಮತ್ತು ಕಸ ಕಸ ಇರ್ತದಲ್ಲ ರೀ, ಅದು ಒಟ್ಟು ಇದ್ರ ಕೂಡ ಕೂಡಿ ಒಟ್ಟು ಕೊಳತು ನೀರು ಆಗ್ಬಿಡ್ತದೆ ರೀ.
ಹ್ಞೂ
ಹಾಂ, ಕೊಳತು ನೀರ್ತಾರೆ.
ಕೊಳತು ನೀರಾಗುತ್ತೆ.
ಮತ್ತು ಅಲ್ಲಲ್ಲಿ ಏನು ಮತ್ತು ಇದ್ರ ಏನು ಎಲೆ ಅದು ತೆಗ್ದಿರ್ತೇವಲ್ಲ ರೀ, ಎಲೆ ಅದು ತೆಗ್ದಿದ್ದು ನಾವು ತೆಗೆದು ಅದು ಸುಡೋದು ಅದು ಮಾಡೋದಿಲ್ಲ ರೀ.
ಹ್ಞೂ
ಇದನ್ನ ಇಲ್ಲೇ ಸಣ್ಣಾಗಿ ಏನಪ್ಪ ಅಂತಂದ್ರೆ ಕಟ್ ಪೀಸ್ ಮಾಡಿ ಇಲ್ಲೇ ಕಾಲ ಉದಿರ್ತಾರೆ.
ಹ್ಞೂ
ಅಂದ್ರೆ ಒಂದು ತೇವಾಂಶ ಹಿಡ್ಕೋತದ, ಇದು ಇಲ್ಲೇ ಕೊಳತು ಗೊಬ್ಬರನೂ ಆಗ್ತದೆ ರೀ.
ತೇವಾಂಶ.
ಇಷ್ಟ.
ಹ್ಞೂ ಅಂದ್ರೆ ಜಾಸ್ತಿ ನೀವು ಜೀವಾಮೃತನೇ ಜಾಸ್ತಿ ಯೂಸ್ ಮಾಡ್ತೀರಿ ಅಂದರೆ ಯಾವುದು
ಹಾಂ, ಇದಕ್ಕೆ ಜೀವಾಮೃತನ ಹೆಚ್ಚು ಬಳಕೆ ಮಾಡ್ತೀವಿ ರೀ. ಜೀವಾಮೃತ ರೀ ಮತ್ತು ತಿಪ್ಪಿ ಗೊಬ್ಬರ ಇವನ್ನ ಹೆಚ್ಚು ಮಾಡ್ತೀವಿ. ಇದು ತಿಂಗಳದಾಗ ಒಂದು ಸರ್ತಿ ಒಂದು ಎರಡು ಸರ್ತಿ ಅಪ್ಪ ಜೀವಾಮೃತ ನಾವು ನೀರಾಗೇನ ಬಿಟ್ಟು ಬಿಡ್ತೀವಿ ರೀ ಇದನ್ನು.
ಯಾವುದು ಒಟ್ಟು ಯಾವುದಕ್ಕೂ ಅಲ್ಲಿ ಗೊಬ್ಬರ ಅದು ಫರ್ಟಿಲೈಸರ್ದಂದು ಯಾವ್ದು ತರಲ್ಲ.
ಗೊಬ್ಬರ ಅಂತ ಇದಕ್ಕೆ ಒಟ್ಟು ಯಾವುದೇ ಪ್ರಮಾಣದ ಒಟ್ಟು ಗೊಬ್ಬರ ಹಾಕಲ್ಲ ರೀ ಬಾಳೆ ಗಿಡಕ್ಕೆ.
ಹ್ಞೂ ಎಷ್ಟು ಗಿಡ ಅದಾವೆ ರೀ?
ಇವು ಒಂದು ಎಂಬತ್ತು ಗಿಡ ಅದಾವ ರೀ. ಈಗ ಒಂದೊಂದು ಜಾಗಕ್ಕೆ ಮೂರು ಮೂರು ನಾಲ್ಕು ನಾಲ್ಕು ಹಿಂಗೆ ನಾವು ಬಡ್ಡಿ ಬಿಟ್ಟಿರ್ತೇವಲ್ಲ ರೀ, ಸರಿ ಸುಮಾರು ಒಂದು ಎಂಟುನೂರಿಂದ ಒಂದು ಎರಡು ನೂರು ಗಿಡ ಅದಾವ ರೀ.
ಹಾಂ, ಎರಡು ನೂರು ಗಿಡ ಅದಾವೆ ರೀ.
ಹಾಂ, ಇದು ವಾರ್ಷಿಕವಾಗಿ ನಮಗೆ ಏನೂ ಇಲ್ಲ ಅಂದ್ರೆ ಒಂದು ಲಕ್ಷದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಇಷ್ಟೇ ಜಾಗದಾಗ ನಮಗಿದು ಲಾಭ ಆಗ್ತದೆ ರೀ. ಅಂದ್ರೆ ದೀಪಾವಳಿ ಟೈಮ್ನಾಗ ಹದಿನೈದು ನೂರು ರೂಪಾಯಿಗೆ ಜೋಡಿ ಗಿಡಗಳು ಒಯ್ತಾರೆ ರೀ ಪೂಜೆಗೆ ಅಂತೇಳಿ.
ಹ್ಞೂ ಹ್ಞೂ ಪೂಜೆಗೆ ಹೋಗ್ತಾರೆ.
ಹಾಂ, ಉಳಿದ ಟೈಮ್ನಾಗ ಏನದ ರೀ, ನಾವು ಸಂತೆ ಸಂತೆ ಅಡ್ಡಾಡಿ ಅವಾರ ಏನು ಮಾಡ್ತಾರೆ ರೀ, ಅರವತ್ತು ರೂಪಾಯಿ ಡಜನ ಎಪ್ಪತ್ತು ರೂಪಾಯಿ ಡಜನ ಕಾಯಿ ಮಾರಿ ಬರ್ತಾರೆ ಹೋಗಿ.
ಏನು ಮಾರ್ಕೆಟಿಗೆ ಹಸ್ರೆ ನಾವು ಸಂತೆ ಸಂತೆನೇ ಮಾರಾಟ ಮಾಡ್ತೀರಿ?
ಈ ಸಂತೆ ಸಂತೆ ನಾವು ಮಾರ್ತೀವಿ ರೀ, ಹೊರಗೆ ಎಲ್ಲಿ ಯಾರಿಗೆ ತೂಕದ್ಲೆ ಕೊಡೋದಿಲ್ಲ ರೀ.
ಮಾರ್ಕೆಟ್ಗೆ ಇಲ್ಲ, ಮಾರ್ಕೆಟ್ ಎಲ್ಲಿ ಕೊಡಲ್ಲ ರೀ.
ಹಾಂ ರೀ, ಅವಾರೇ ಮಾರ್ಕೊಂಡು ಬರ್ತಾರೆ ಸಂತೆ ಸಂತೆ ಹೋಗಿ.
ಹ್ಞೂ
ಹಿಂಗಾಗಿ ಅದ್ರ ಲಾಭ ಹೆಚ್ಚಾಗ್ತದೆ ರೀ ನಮ್ಗೆ.
ಎಷ್ಟಾಗುತ್ತೆ ರೀ ಇದು ವರ್ಷಕ್ಕೆ?
ವರ್ಷಕ್ಕೆ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ತನಕ ಆಗ್ತದೆ ರೀ ನಮ್ಗೆ ವರ್ಷ.
ಒಂದು ಒಂದೂವರೆ ಲಕ್ಷ ತನಕ.
ಹಾಂ ಹಾಂ.
ಅಂದ್ರೆ ಇದು ಮಾರಾಟ ಏನು ಒಮ್ಮೆ ಹಣ್ಣಾಗಿರ್ತೈತಲ್ಲ, ಹೆಂಗೆ ಮಾ ಇದು ಮಾಡ್ತೀರಿ?
ಇಲ್ಲಿ ಒಮ್ಮೆ ಹಣ್ಣು ಆಗಲ್ಲ ರೀ. ಅಂದ್ರೆ ನಾವು ವಾರಕ್ಕೆ ಒಂದು ಎರಡು ಸರ್ತಿ ಹಣ್ಣು ಹಾಕ್ತೇವೆ ರೀ ಅದನ್ನು.
ಹ್ಞೂ
ನಮ್ಮೂರು ಸಂತೆ ಒಳಗೆ ಓದೋಕಿಸಿಂದ ಒಮ್ಮೆ ಒಂದು ಐದೈದು ಆರಾರು ಗಿಡ ಹಾಕ್ತೇವೆ ರೀ.
ಹ್ಞೂ
ಯಾಕಂದ್ರೆ ನಾವು ಹೆಂಗೆ ಹೆಂಗೆ ಕಡಿತೇವೆ ಹಂಗೆ ಒಂದೊಂದು ಕ್ರಮೇಣ ಗಿಡಗಳು ಬರ್ತಿರ್ತಾವೆ ರೀ.
ಈಗ ಹಣ್ಣು ಹಾಕೋ ಮುಂದೆ ಏನು ಕೆಮಿಕಲ್ದಾಗ ಯೂಸ್ ಮಾಡ್ತೀರಾ ಅಥವಾ ಏನು ಡೈರೆಕ್ಟ್ ಹಣ್ಣು ಹಾಕ್ತೀರಿ?
ಇಲ್ರಿ, ಅದು ಸ್ವಲ್ಪ
ಈಗ ಸರ್ ನೀವು ಹಣ್ಣು ಹಾಕ್ಬೇಕಾದ್ರೆ ಕೆಮಿಕಲ್ ಯೂಸ್ ಮಾಡ್ತೀರಾ ಅಥವಾ ಏನು ಡೈರೆಕ್ಟ್ ಇದು ಮಾಡ್ತೀರಿ ಇದು?
ಇಲ್ರಿ, ಕೆಮಿಕಲ್ ಏನು ಯೂಸ್ ಮಾಡಲ್ಲ ರೀ. ನಾವೇನು ಮಾಡ್ತೇವೆ, ಗಿಡ ಪೂರಾ ಸಂಪೂರ್ಣ ಬಲಿತನ ಅದನ್ನು ಬಿಡ್ತೇವೆ ರೀ.
ಹಾಂ
ಯಾಕಂದ್ರೆ ಬಲ್ತ್ ಗಿಡ ಇತ್ತಂದ್ರೆ ನೋಡ್ರಿ ನೀವು ಅಲ್ಲೇ ಗಿಡದಾಗ ಹಣ್ಣು ಆಗ್ತಿರ್ತೈತಿ.
ಹ್ಞೂ
ಅಂತ ಬಲ್ತಿದ್ದ ಗಿಡನ ನಾವು ಕೋ ತೊಗೊಂಡು ಹೋಗ್ತೀವಿ. ತೊಗೊಂಡೋಗಿ ಹಣಿಗೆ ಮಾಡ್ಕಿಸಿಂದ ನಾವು ಫಸ್ಟ್ ಕ್ಲಾಸಾಗಿ ಏನಪ್ಪ ಕೆಳಗೆ ತಟ್ಟು ಹಾಸ್ತೇವೆ ರೀ.
ಹಾಂ
ತಟ್ಟು ಹಾಸಿ ಅವನ್ನ ತೆಳ್ಳಗೆ ಹಾಕಿಸಿಂದ ಅದ್ರ ಮ್ಯಾಗ ಏನಪ್ಪ ಅಂತಂದ್ರೆ ಪೇಪರ್ ಹಾಕಿಸಿಂದ ರೀ ಮ್ಯಾಗ ಇನ್ನೊಂದು ಎರಡು ಮೂರು ಟೈಪ್ ಏನಪ್ಪ ಅಂತಂದ್ರೆ ರಗ್ಗ ಮತ್ತು ಇವುಗಳನ್ನು ಹಾಕಿ ಒಟ್ಟು ಹೀಟ್ ಫುಲ್ ಅಲ್ಲೇ ತನ್ನ ತಾನೇ ಹೀಟ್ ಜನ್ರೇಟ್ ಆಗಬೇಕು. ಆ ರೀತಿ ಆಗಿ ಇದು ಮಾಡೋದ್ರಿಂದ ನಾವು ಮೂರ್ನಾಲ್ಕು ದಿವ್ಸಕ್ಕೆ ಕಾಯಿ ಆಟೋಮೆಟಿಕ್ಲಿ ಹಣ್ಣಾಗಿಬಿಡ್ತದೆ ರೀ.
ತನ್ ತನ್ ತಾನೇ. ಈಗ ತೆಳಗೆ ತಟ್ಟಿನ ಚೀಲ ಹಾಸಿನ ಮ್ಯಾಗ ಕಾಯಿ ಇಡ್ತೀರಿ ಡಜನ್, ಅದು ಡಿವೈಡರ್ ಮಾಡ್ತೀರಾ ಅಥವಾ ಡಜನ್ ಸ ಇದ್ರ ಮ್ಯಾಗ ಹಣ್ಗಿನ ಒಂದು ಒಂದ್ರದ್ದು ಮ್ಯಾಗ ಒಂದು ಹಣ್ಣು ಇಟ್ಕೊತ ಹೋಗಿಬಿಡ್ತೀರಿ?
ಹಾಂ, ಇಲ್ಲ ಹಣ್ಗಿ ಹಣ್ಗಿ ಮ್ಯಾಗ ಹಣ್ಗಿ ಮ್ಯಾಗ ಹಣ್ಗಿ ಇಟ್ಕೋತ ಹೋಗ್ಬಿಡ್ತೀವಿ ರೀ ಪೂರ್ತಿ. ಹಾಂ, ಇಟ್ಕೋತ ಹೋಗ್ಬಿಡ್ತೀವಿ ರೀ.
ಹೌದು ರೀ.
ಇಟ್ಕೊಂಡು ಸಂಪೂರ್ಣ ಎಲ್ಲಿ ಒಂದು ಇಂಚುನು ಗಾಳಿ ಆಡ್ಲಾರಂಗೆ ಫುಲ್ ಪ್ಯಾಕ್ ಮಾಡ್ತೇವೆ ರೀ ತಟ್ಟಿಲೆ.
ಅದ್ರ ಮ್ಯಾಗ ಏನು ಪೇಪರ್ ಹಾಕ್ತಾ ಹಾಕಿ ಹಾಕ್ಬೇಕು ರೀ ಏನು ಅಥವಾ ಮ್ಯಾಗ ಡೈರೆಕ್ಟ್ ತಟ್ಟಿನ ಚೀಲನ ಹಾಕ್ಬಿಡ್ಬೇಕು?
ಇಲ್ಲ, ತಟ್ಟಿನ ಚೀಲ ಹಾಕಿ ರಗ್ ಇರ್ತಾವಲ್ಲ ರೀ, ಚಲೋ ರಗ್ ಬರ್ತಾವಲ್ಲ ರೀ ಅವು ರಗ್ಗಳು.
ಹ್ಞೂ
ಯಾಕಂದ್ರೆ ಈಗ ನಾವು ಥಂಡಿ ಕಂಟ್ರೋಲ್ ಮಾಡೋಕೆ ರಗ್ ಇರ್ತಾವಲ್ಲ, ಅಂಥ ರಗ್ಗಳು ಮುಚ್ಚಿ ಬಿಡ್ತೇವೆ ಅದ್ರ ಮ್ಯಾಗ. ಮುಚ್ಚಿ ಪೂರಾ ಮುಚ್ಚಿ ಒಟ್ಟು ಗಾಳಿ ಆಡ್ಲಾರಂಗೆ ಮಾಡಿದ್ರೆ ಮೂರ್ನಾಲ್ಕು ದಿವ್ಸಕ್ಕೆ ಹಣ್ಣಾಗಿಬಿಡ್ತದೆ ರೀ ಕಾಯಿ.
ಮ್ಯಾಗ ಮುಚ್ಚಿಬಿಡ್ತೀರಿ. ಎಷ್ಟು ಮೂರು ದಿವ್ಸಕ್ಕೆ ಅದು ಹಣ್ಣು ಹಾಕ್ತಾವೆ ರೀ.
ಹಾಂ, ಮೂರು ದಿವಸ ನಾಲ್ಕು ದಿವ್ಸಕ್ಕೆ ಹಣ್ಣಾಗ್ಬಿಡ್ತದೆ.
ಒಟ್ಟು ಯಾವುದೇ ಹಣ್ಣು ಹಾಕ್ಬೇಕಾದ್ರೆ ವಿತೌಟ್ ಕೆಮಿಕಲ್, ಕೆಮಿಕಲ್ ಹಾಕಂಗಿಲ್ಲ ರೀ, ಏನು ಸಾವ
ಇಲ್ರಿ, ಕೆಮಿಕಲ್ ಯಾವುದು ಹಾಕಂಗಿಲ್ಲ ರೀ. ನೀವು ಬೇಕಾದಂಗೆ ಅದನ್ನು ಐದಾರು ದಿವ್ಸ ಇಟ್ರು ನೀವು ಕಾಯಿ ಕೆಡೋದಿಲ್ಲ ರೀ ಅದನ್ನು. ಆಮೇಲೆ
ಒಟ್ಟು ಏನೇ ಮಾಡಿದ್ರು ಸಾವಯವದೊಳಗೆ ಮಾಡ್ತೀರಿ.
ಸಾವಯವ ಇದ್ರೊಳಗೆ ಮಾಡ್ತೇವೆ.
ಯಾವುದು ಕೆಮಿಕಲ್ ಆಗಲಿ ಇದನ್ನಾಗಲಿ. ಕೆಲವ್ರು ಏನು ಮಾಡ್ತಾರೆ, ಮಾರ್ಕೆಟಿಗೆ ನಾಳೆ ಹೋಗ್ಬೇಕಪ್ಪ ಅಂದ್ರೆ ಇವತ್ತಿನ ದಿನ ಕಟ್ ಮಾಡಿ ಔಷಧೊಳಗೆ ಎದ್ದು ಇಟ್ಟು ಮಾರಾಟ ಜಾಸ್ತಿನೇ ಮಾಡ್ತಿರ್ತಾರೆ.
ಇಲ್ರಿ, ಅದು ಕೆಮಿಕಲ್ ಬಳಸೋದ್ರಿಂದ ಇದಕ್ಕಿಂತ ಎಳಿ ಭಾರಿ ಎಳಿ ಕಾಯಿನೂ ಏನಪ್ಪ ಅಂತಂದ್ರೆ ಅದು ಹಣ್ಣಾಗಿಬಿಡ್ತದೆ ರೀ, ಕಲರ್ ಬಂದ್ಬಿಡ್ತದೆ ರೀ.
ಹ್ಞೂ
ಅದು ಮಾಡೋದ್ರಿಂದ ಅದು ಉಪಯೋಗ ಇಲ್ಲ ರೀ. ಮತ್ತು ನಾವು ಕಾಯಿ ಭಾಳಷ್ಟು ಬಲಿದ್ರಿಂದ ಏನಾಗ್ತದೆ ರೀ, ಅದು ಆಟೋಮೆಟಿಕ್ ನಾವು ಗಿಡದಾಗ ಬಿಟ್ರೆ ಹಣ್ಣಾಗ್ಬಿಡ್ತದೆ ರೀ. ಕಾಯಿ ಬಲಿತಂದ್ರೆ ತನ್ನ ದಿವ್ಸದ ಪೂರಾ ಸಂಪೂರ್ಣ ತಗೋತಂದ್ರೆ ಅದು ಗಿಡದಾಗ ಹಣ್ಣಾಗುವಂಥ ಚಾನ್ಸಸ್ ಇರ್ತಾರೆ.
ಕಾಯಿ ಕಾಯಿ ಪಲ್ಯ. ಹ್ಞೂ
ಅಂಥ ಕಾಯಿ ನಾವು ಬಲ್ತಿದ್ದ ಕಾಯಿ ಹೋದೇವು ಅಂದ್ರೆ ಆಟೋಮೆಟಿಕ್ಲಿ ಮೂರ್ನಾಲ್ಕು ದಿವ್ಸನಾಗ ಹಣ್ಣಾಗಿಬಿಡ್ತದೆ ರೀ ಅದು. ನಾವು
ಸರ್, ಈಗ ಎಷ್ಟು ಗಿಡ ಅದಾವೆ ರೀ ದಾಳಂಬ್ರಿ?
ಇವು ಎರಡು ನೂರ ಎಂಬತ್ತು ಗಿಡ ಅದಾವ ರೀ ಒಂದು ಎಕರೆಗೆ ರೀ.
ಏಳ್ನೂರ ಎಂಬತ್ತು ಗಿಡ ರೀ ಎಕರೆಗೆ ರೀ.
ಹ್ಞೂ ಹ್ಞೂ
ಡಿಸ್ಟೆಂಟ್ ಏನು ಮೇಂಟೈನ್ಸ್ ಮಾಡಿರಿ?
ಇವು ಡಿಸ್ಟೆನ್ಸ್ ಹನ್ನೆರಡು ಎಂಟು ಅದ ರೀ.
ಹನ್ನೆರಡು ಫೂಟ ಎಂಟು ಫೂಟ್ ರೀ.
ಹಾಂ ರೀ, ಹನ್ನೆರಡು ಎಂಟು.
ಮತ್ತು ಇದಕ್ಕೆ ಏನು ಯೂಸ್ ಮಾಡ್ತೀರಿ?
ನಾವು ಇದು ಕೊಟ್ಟ ಸರ್ಕಾರಿ ಗೊಬ್ಬರ ಅಂತ ದಾಳಂಬ್ರಿ ಮೊದಲ ಸರ್ಕಾರಿ ಗೊಬ್ಬರ ವಿರೋಧಿನೇ ರೀ ಇದು.
ಹ್ಞೂ
ನಾವು ಎಷ್ಟು ಸರ್ಕಾರಿ ಗೊಬ್ಬರ ಬಳಕೆ ಮಾಡ್ತೇವೋ ಅಷ್ಟು ಏನಪ್ಪ ಅಂತಂದ್ರೆ ಜಲ್ದಿನ ರೋಗ ಅಟ್ಯಾಕ್ ಆಗ್ತಾರೆ ರೀ ದಾಳಂಬ್ರಿ ಗಿಡಕ್ಕೆ.
ಹ್ಞೂ
ಮತ್ತು ಅದಕ್ಕೆ ಸೊರಬ ರೋಗ ಜಾಸ್ತಿ ಬರೋಕೆ ಚಾಲೂ ಮಾಡ್ತಾರೆ.
ಹ್ಞೂ
ನಾವು ಎಷ್ಟು ಸಾವಯವ ಬಳಕೆ ಮಾಡ್ತೇವಲ್ಲ ರೀ ಅಷ್ಟು ದಾಳಂಬ್ರಿ ಗಿಡ ಉತ್ಕೃಷ್ಟವಾಗಿರ್ತದೆ ರೀ.
ಹ್ಞೂ
ಹಿಂಗಾಗಿ ಅದಕ್ಕೆ ಏನಪ್ಪ ಅಂತಂದ್ರೆ ನಾವು ಜೀವಾಮೃತ ಮತ್ತು ತಿಪ್ಪಿ ಗೊಬ್ಬರ, ಇವು ಸಾವಯವ ರಂಜಕ, ಟ್ರೈಕೋಡರ್ಮಾ, ಸುಡೋಮೊನಸ ಇಂಥವು ಸಾವಯವ ಗೊಬ್ಬರಗಳನ್ನು ಇದಕ್ಕೆ ಜಾಸ್ತಿ ಬಳಸ್ತೀವಿ ಒಟ್ಟು.
ಮತ್ತು ಇದಕ್ಕೀಗ ಕಾಯಿ ಹಿಡಿದು ಎಷ್ಟು ದಿವಸ ಆಯ್ತು ರೀ?
ಇದು ಕಾಯಿ ಹಿಡಿದು ಒಂದು ಎಪ್ಪತ್ತು ದಿವಸ ಆಯ್ತು ರೀ, ಎಪ್ಪತ್ತು ಎಪ್ಪತ್ತೈದು.
ಎಪ್ಪತ್ತು ದಿವಸ. ಕಟಾವು ಎಷ್ಟು ದಿವ್ಸಕ್ಕೆ ಆಗತ್ತೆ ರೀ?
ಇದು ಕಟಾವು ನೂರ ನಲ್ವತ್ತರಿಂದ ದೀಡ್ಸೆ ದಿವ್ಸಕ್ಕೆ ಹಾಕ್ತಾರೆ, ಐದು ತಿಂಗಳ ಕಾಯಿ ರೀ.
ನೂರ ನಲ್ವತ್ತು ದಿವಸ ಅಂದ್ರೆ ಅಂದ್ರೆ ಎರಡು ನೂರು ದಿವ್ಸಕ್ಕೆ ಕಾ ಟೋಟಲ್ ಕಾಯಿ ಹಿಡಿದು ದಪ್ಪ ಆಗೋದ್ರು ದೀಡ ದೇಡ್ನೂರು ದಿವ್ಸಕ್ಕೆ ಕುಲ್ಲ ಆಗತ್ತೆ ರೀ.
ಹ್ಞೂ ರೀ, ಇಲ್ಲ ರೀ, ಒಟ್ಟು ಟೋಟಲಿ ದೇಡ್ನೂರು ದಿವ್ಸಕ್ಕೆ ರೀ, ಒಂದು ಐದು ತಿಂಗಳು. ಹಾಂ ಹಾಂ ನೂರ ನಲ್ವತ್ತರಿಂದ ನೂರ ಐವತ್ತು ದಿವ್ಸಕ್ಕೆ ಇದು ಆಗ್ತದೆ
ಒಂದು ನೂರ ನಲ್ವತ್ತು ದಿವ್ಸಕ್ಕೆ ಕಾಯಿ ಮಾರ್ಕೆಟ್ ಮಾಡ್ತಾರೆ.
ಮಾರ್ಕೆಟ್ ಅಂತ.
ಮಾರ್ಕೆಟ್ ಏನು ಇಲ್ಲೇ ಮಾಡ್ತೀರೇನು ಬಂದು ಒಯ್ತಾರೆ ರೀ?
ಇಲ್ಲ ರೀ, ಅದನ್ನು ಬಂದು ಒಯ್ತಾರೆ ರೀ.
ಹ್ಞೂ
ಮತ್ತು ಹಂಗೇನ್ರ ಇದು ಆಗಲಿಲ್ಲ ಸೋಲಾಪುರ ಇಲ್ಲ ಪುನಾ ಮಾರ್ಕೆಟ್ ಚಲೋ ಅದ ರೀ, ಅಲ್ಲಿಗೆ ಕೊಟ್ಟು ಕಳಿಸ್ಬಿಡ್ತೀನಿ.
ಹ್ಞೂ ನೀವು ಒಯ್ತೀರಿ?
ಹ್ಞೂ ರೀ, ನಾವೇ ತೊಗೊಂಡು ಹೋಗೋರಿ ಗಾಡಿ ಮಾಡ್ಕೊಂಡು.
ವ್ಯಾಪಾರಿಗರು ಇಲ್ಲಿ ಯಾರು ಬರಲ್ಲ ರೀ?
ಬರಲ್ಲ ರೀ, ಹಂಗೇನು ಬರಲ್ಲ. ಬಂದ್ರಂದ್ರು ಅವ್ರು ಇಲ್ಲೇ ಬಂದು ಕೇಸಿಂದ ಏನು ರೇಟ್ ಇರ್ತದೆ ಆ ರೇಟ್ ಬಗೆಹರ್ಸ್ಕೊಂಡು ಹೋಗ್ತಾರೆ. ಈ ಸದ್ಯಕ್ಕಂತೂ ನೂರು ನೂರ ಇಪ್ಪತ್ತು ರೂಪಾಯಿ ಅದ ರೀ ಕೆ ಜಿಗೆ.
ಹ್ಞೂ
ನಮ್ಗೆ ಅವ್ರಿಗೆ ಇದು ಆತಂದ್ರೆ ಅವರು ಇಲ್ಲೇ ತೊಗೊಂಡು ಹೋಗ್ಬಿಡ್ತಾರೆ. ಹಂಗೆ
ಇದಕ್ಕೆ ಸ್ಪ್ರೇ ಏನೇನು ಮಾಡ್ತೀರಿ ನೀವು?
ಹೆಚ್ಚು ಕಡಿಮೆ ನಾವು ಸ್ಪ್ರೇ ಇದಕ್ಕೆ ಸಾವಯವ ಇವು ಜೀವಾಮೃತ ಇವಕ್ಕೂ ಹೆಚ್ಚು ಏನಪ್ಪ ಅಂತಂದ್ರೆ ಸ್ಪ್ರೇ ಮಾಡ್ತೇವೆ ರೀ.
ಇದಕ್ಕೂ ಜೀವಾಮೃತನ ಮಾಡ್ತೀರಿ ಜಾಸ್ತಿ?
ಹಾಂ, ಜೀವಾಮೃತ ಸ್ಪ್ರೇ ಮಾಡ್ತೇವೆ. ಭಾಳ ಅನಿವಾರ್ಯ ಬಿತ್ತಂದ್ರೆ ಯಾವಾಗಾರ ಒಂದು ಸ್ವಲ್ಪ ಇದು ಆಗಲಿಲ್ಲ ಅಂದ್ರೆ ಯಾವಾಗೋ ಒಂದು ಏನಾರ ಇದು ಮಾಡ್ತೀವಿ ಅಷ್ಟೇ. ಹ್ಞೂ ಹಾಂ, ಜಾಸ್ತಿ ಇದನ್ನು ಯೂಸ್ ಮಾಡ್ತೀವಿ ರೀ.
ಜೀವಾಮೃತ ಜಾಸ್ತಿ ಯೂಸ್. ಹ್ಞೂ ಅಂದರೆ ಈಗ ದಾಳಂಬ್ರಿ
ಅದು ಮಾಡೋದ್ರಿಂದನೇ ಇದು ಕಾಯಿ ನೋಡ್ರಲ್ಲ ಸೈಜ್ ಹೆಂಗೆ ಅದ ರೀ, ಪೂರ್ತಿ ಇದಕ್ಕೆ ಯಾವುದೂ ಇದು ಆಗಿಲ್ಲ ರೀ. ಯಾಕಂದ್ರೆ ಇನ್ನು ಮುಂದೆ ಕಾಯಿ ಏನಾದ್ರೆ ಭಾಳ ದಮ್ ಆಕ್ಕದ ರೀ, ಇನ್ನು ಎಪ್ಪತ್ತು ಎಂಬತ್ತು ದಿವ್ಸ.
ಒಟ್ಟು ಫರ್ಟ್ಲೆ ಫರ್ಟಿಲೈಜರ್ದ ಯಾವುದೇ ಯೂಸ್ ಮಾಡಿಲ್ಲ, ಗೊಬ್ಬರ, ಸರ್ಕಾರಿ ಗೊಬ್ಬರ ಆಗಲಿ ಸರ್ಕಾರಿ ಔಷಧ ಆಗಲಿ ಯಾವುದೇ.
ಇಲ್ಲ ರೀ, ಸರ್ಕಾರಿ ಗೊಬ್ಬರ ಅದು ಗೊಬ್ಬರ ಅಂತೂ ಯಾವುದೂ ಸರ್ಕಾರಿ ಗೊಬ್ಬರ ಇದಕ್ಕೆ ಬಳಸಿಲ್ಲ ರೀ ಇಲ್ಲಿ ತನಕ.
ಹ್ಞೂ ಈಗ ಸರ್, ಇದಕ್ಕೆ ನೀವು ಸ್ಪ್ರೇ ಯಾವ ರೀತಿಯಾಗಿ ಜೀವಾಮೃತನ ಮಾಡ್ತೀರಾ ಅಥವಾ ಏನು ಮಾಡ್ತೀರಿ?
ಇಲ್ಲಿ ಹೆಚ್ಚು ಸ್ಪ್ರೇ ನಾವು ಮಾಡೋದು ಜೀವಾಮೃತನ ಹೆಚ್ಚು ಸ್ಪ್ರೇ ಮಾಡ್ತೀವಿ ರೀ ಇದಕ್ಕೆ.
ಹ್ಞೂ ಜೀವಾಮೃತನೇ ಸ್ಪ್ರೇ ಮಾಡಿದ್ರಿ.
ಹಾಂ ರೀ, ಹೌದು.
ಮತ್ತು ಇವು ದಾಳಂಬ್ರಿಗೆ ರೀ ಕ್ಯಾರ್ ರೋಗ ಅಂತೇಳಿ ರೋಗ ಬರ್ತೈತೆ ಅಂತಾರಲ್ಲ, ಅದಕ್ಕೆ ಹೆಂಗೆ ಏನು?
ಅದು ಮೊದಲು ಅದು ಕ್ಯಾರ್ ರೋಗ ಬರ್ತೈತೆ ಹೇಳ್ತೀವಿ ರೀ, ಇಲ್ಲಿ ತನಕ ಅಂತೂ ನಮಗಂತೂ ಎಲ್ಲಿ ಕಾಣಿಸ್ಕೊಂಡಿಲ್ಲ ರೀ.
ಹ್ಞೂ
ಹಂಗೇನಾದ್ರೆ ಜೀವ ಅದು ಕ್ಯಾರ್ ರೋಗ ಕಾಣಿಸ್ಕೊಂಡದಪ್ಪ ಅಂತಂದ್ರೆ ಮುಂದೆ ಇದು ಮಾಡಕ್ಕೆ ಬರ್ತದೆ ರೀ. ಇಲ್ಲ ಹೆಚ್ಚು ಕಡಿಮೆ ಯಾಕಂದ್ರೆ ಸಾವಯವ ಬಳಸೋದ್ರಿಂದ ಅದು ಕ್ಯಾರ್ ರೋಗ ಅಟ್ಯಾಕ್ ಆಗೋದಿಲ್ಲ ಅಂತೇಳಿ ನಾವು ಕೇಳೇವ್ರಿ. ಹೆಚ್ಚು ಎಷ್ಟು ಸಾವಯವ ಬಳಸ್ತೀವೋ ಅಷ್ಟು ನಮ್ಮ ಪ್ರಾರಂಭದಾಗ ಹೇಳ್ದಂಗೆ ಗಿಡಕ್ಕೆ ಯಾವುದೇ ರೀತಿಯಿಂದ ತೊಂದರೆ ಆಗೋದಿಲ್ಲ ರೀ ಸಾವಯವ ಬಳಸೋದ್ರಿಂದ.
ಹ್ಞೂ ತೊಂದರೆ ಆಗಲ್ಲ. ಈಗ ಎಷ್ಟು ಬೀಡ್ ಐತ್ರಿ ಇದು? ಈಗ
ಇದು ಒಂದೇ ಬಿಡ್ರಿ ಈ ಸಲ.
ಒಂದೇ ಬೀಡ್ರಿ ಇದು.
ಹಾಂ ರೀ.
ಒಣ್ಣೆ ಬಿಡ್ತಾನ ಈಗ ಆದ್ರೂ ಯಾವುದೇ ರೀತಿಯಾಗಿ ಕ್ಯಾರ್ ರೋಗ ಆಗಲಿ ಯಾವುದೇ ಅಟ್ಯಾಕ್ ಆಗಿಲ್ಲ ರೀ.
ಯಾವುದೋ ರೋಗ ಯಾವ ಕಾಣಿಸ್ಕೊಂಡಿಲ್ಲ ರೀ ಒಟ್ಟು.
ಅವ್ರು ಜೀವಾಮೃತ ಮಾಡೋದ್ರಿಂದ ಯಾವುದೇ ಅಟ್ಯಾಕ್ ಆಗಿಲ್ಲ ರೀ ನಿಮಗೆಲ್ಲ.
ಇಲ್ಲ ಇಲ್ಲ ಆಗಿಲ್ಲ ರೀ. ಹ್ಞೂ
ಹೌದು ರೀ. ಅದು ಮಾರ್ಕೆಟ್ ಏನು ಇಲ್ಲೇ ಬಂದು ಒಯ್ತಾರೆ ಅನ್ನಂಗಾದ್ರೆ ರೀ.
ಹಾಂ, ಮಾರ್ಕೆಟ್ ಇಲ್ಲೇ ಒಯ್ತಾರೆ ರೀ, ಬಂದು ಇಲ್ಲೇ ಒಯ್ತಾರೆ ರೀ.
ಹ್ಞೂ
ಹಂಗೇನು ಇದು ಆಗಲಿಲ್ಲ ಅಂದ್ರೆ ಸೋಲಾಪುರ ಪುನಾಕ ನಾವು ಏನಪ್ಪ ತೊಗೊಂಡು ಹೋಗ್ಬೇಕು ರೀ ಅಷ್ಟೇ.
ಹ್ಞೂ ಕಟಾವು ನೀವೇ ಮಾಡ್ತೀರಿ?
ಇಲ್ಲ ರೀ, ಅವರು ಕಟಾವ ಮತ್ತು ಈಗ ನಾವೇ ಒಯ್ದಾದ್ರೆ ನಾವೇ ಕಟಾವು ಮಾಡ್ಕೊಂಡು ಹೋಗ್ಬೇಕು ರೀ, ಸೈಜಿಂಗ್ ಮ್ಯಾಗ ನೋಡ್ಕೊಂಡು ರೀ.
ಹ್ಞೂ ಸೈಜಿಂಗ್ ಕಾಯಿ ಮ್ಯಾಗ.
ಹಾಂ, ಸೈಜಿಂಗ್ ಮ್ಯಾಗ ಗ್ರೇಡಿಂಗ್ ಮಾಡ್ಕೊಂಡು ಹೋದೆವು ಅಂದ್ರೆ ಮತ್ತು ಎಷ್ಟು ಗ್ರೇಡಿಂಗ್ ಮಾಡ್ತೇವೆ ಅಷ್ಟು ನಮಗೆ ಅದು ಒಳ್ಳೇದಾಗ್ತದೆ ರೀ.
ಹ್ಞೂ ಏನು ಬಾಕ್ಸ್ ಮಾಡ್ಕೊಂಡು ಹೋಗ್ಬೇಕು ರೀ?
ಹಾಂ, ಬಾಕ್ಸ್ ಮಾಡ್ಕೊಂಡು ಹೋಗ್ಬಿಡೋದು.
ಏನು ಟ್ರೇ ಅದು ಏನು ತೊಗೋತೀರಿ, ಅದು ತುಂಬ್ತೀರಿ?
ಟ್ರೇನು ಅದಾವೆ ರೀ, ನಮ್ಮ ಟ್ರೇನು ಅದಾವೆ ರೀ.
ಇಲ್ಲ ರೀ, ಈಗ ನೀವು ಒಯ್ಬೇಕಂದ್ರೆ ಟ್ರೇದಾಗ ಒಯ್ತೀರೋ ಬಾಕ್ಸ್ದಾಗ ಒಯ್ತೀರಿ?
ಈಗ ಅದು ನೋಡ್ಬೇಕು ರೀ, ಯಾಕಂದ್ರೆ ನಾವು ಫಸ್ಟ್ ಟೈಮ್ ಇದು ಮಾಡಾಕತ್ತೇವಲ್ಲ ರೀ, ಹಿಂಗಾಗಿ ಅದನ್ನು ಯಾವ ರೀತಿಯಾಗಿ ಹೋದ್ರೆ ಇದು ಆಗ್ತದೆ ಅನ್ನೋದು ನೋಡ್ಕೊಂಡು ರೀ.
ಹ್ಞೂ
ಬಾಕ್ಸ್ ಆದ್ರೆ ಡಜನ್ ಬಾಕ್ಸ್ ಆದ್ರೆ ಡಜನ್ ಬಾಕ್ಸ್ ಮಾಡ್ಕೊಂಡು ಹೋಗೋದು, ಇಲ್ಲ ಟ್ರೇದಾಗ ಹಾಕೊಂಡು ಹೋದ್ರೆ ಟ್ರೇದಾಗ ಹಾಕೊಂಡು ಹೋಗಕ್ಕೆ ಬರ್ತಾರೆ.
ಹ್ಞೂ ಹ್ಞೂ ಟ್ರೇದಾಗ ನಡೀತೈತೆ ಅದು.
ಹಾಂ, ಟ್ರೇದಾಗೂ ನಡೀತಾರೆ ರೀ.
ಎಷ್ಟು ದಿವ್ಸನಾಗ ಒಯ್ಬೇಕು ರೀ ಇದನ್ನು ಕಟಾವು ಆದ ನಂತರ?
ಈಗ ಇನ್ನೂ ಒಂದು ಎಪ್ಪತ್ತೈದು ದಿವ್ಸ ರೀ.
ಇಲ್ಲ, ಕಟಾವು ಮಾಡಿ ಒಯ್ದು ಮಾರ್ಕೆಟ್ಗೆ ಒಯ್ತಾರಲ್ಲ
ಇವತ್ತು ಕಟಾವು ಮಾಡೀವಿ ಅಂದ್ರೆ ನಾಳೆಗೆ ಒಯ್ಯಬೇಕು ರೀ. ಅದೇನು ಇದು ಇದು ದಾಳಂಬ್ರಿನ ಹದಿನೈದು ದಿವ್ಸಗಟ್ಟಲೆ ಇಟ್ಟರು ಏನೂ ಆಗಲ್ಲ ರೀ.
ನಾಳೆ. ಹ್ಞೂ
ಹಾಂ, ಕರೆಕ್ಟ್ ಇಟ್ರೆ ಭಾಳ ರೀ ಸೊಟ್ಟೆ ಅಷ್ಟೇ ಒಣಗ್ತದೆ ರೀ.
ಬ್ಲ್ಯಾಕ್ ಹಾಕದ್ನಂತ
ಹಾಂ, ಕಟ್ಟೆ ಅಷ್ಟು ಸೊಟ್ಟೆ ಅಷ್ಟೇ ಒಣಗ್ತಾರೆ ಮ್ಯಾಗಿಂದು, ಬಟ್ ಕಾಳಿಗೆ ಏನೂ ಆಗೋದಿಲ್ಲ ರೀ.
ಕಾಳಿಗೆ.
ಹಾಂ ರೀ, ಇದು ಇದು ಯಾಕಂದ್ರೆ ಸರಿದ್ನ್ಯಾಗ ಬಂತಂದ್ರೆ ಇದನ್ನು ನಾವು ಎಕ್ಸ್ಪೋರ್ಟ್ ಮಾಡೋ ಚಾನ್ಸಸ್ಸು ಅದ ರೀ. ಯಾಕಂದ್ರೆ ಸಾವಯವ ಬಳಕೆ ಮಾಡಿರೋದ್ರಿಂದ ಇದನ್ನು ಹೊರದೇಶಕ್ಕೂ, ಯಾಕಂದ್ರೆ ಈ ಬೇಡಿಕೆ ಹೆಚ್ಚಿರೋದು ಹೊರದೇಶಕ್ಕೆ ಐತ್ರಿ ದಾಳಂಬ್ರಿ ಇದನ್ನು.
ಹ್ಞೂ ಹ್ಞೂ ದಾಳಂಬ್ರದ್ದು ಬೇಡಿಕೆ ಹೊರದೇಶ.
ಹಾಂ ರೀ, ಇದು ಭಾಳ ಸಾವಯವ ಬಳಸಿ ಹಂಗೇನ್ರ ಇದು ಬತ್ತಂದ್ರೆ ನಾವು ಎಕ್ಸ್ಪೋರ್ಟ್ ಮಾಡೋಕ್ಕೂ ಇದು ಅನುಕೂಲ ಆಗ್ತದೆ ರೀ ನಮ್ಗೆ.
ಹ್ಞೂ ನೀವು ಮಾಡಿಬಿಡ್ತೀರಿ ಅಸ್ಪೋರ್ಟ್ ಅದು ಮಾರ್ಕೆಟ್ ಮಾರ್ಕೆಟ್ಗಿನ ಮಾರ್ಕೆಟ್ ಕೊಟ್ಟಾಗ ಅವ್ರು ಆ ಕಡೆ ಏನು ಯಾಕೆ ಮಾಡ್ಕೊಳ್ಳೋಣ ರೀ.
ಎಕ್ಸ್ಪೋರ್ಟ್ ಆದ್ರೆ ನಾವು ಕೇಳ್ಕೊಬೇಕು ರೀ ಸರ್. ಹಾಂ ರೀ, ಹಾಂ ಹಾಂ ರೀ, ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಇಲ್ಲಾಂದ್ರೆ ಕೆಲವೊಬ್ರು ಅದಾರ ರೀ ಪರಿಚಯದವ್ರು ಬೆಂಗ್ಳೂರಾಗ ಅದಾವ ರೀ, ಅವ್ರ ಕಡೆಯಿಂದ ಮಾಹಿತಿ ತೊಗೊಂಡು ಯಾವ ರೀತಿಯಾಗಿ ಮಾಡ್ಬೋದು ಹಂಗೇನ್ರ ಅವ್ರ ಕಡೆ ಲಿಂಕ್ ಸಿಕ್ತಂದ್ರೆ ನಾವು ನಾವೇ ಸ್ವಂತನೂ ಕಳಿಸ್ತೇವೆ ರೀ ಎಕ್ಸ್ಪೋರ್ಟ್ ಮಾಡಿ.
ಹ್ಞೂ ಹ್ಞೂ ಓಕೆ.
ಇದ್ರು ಒಂದೇ ಜಾಗದಾಗ ಐದು ಆರು ಹೌದ್ರಿ.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.